ಫರಾರಿ, ನಮ್ ಫರಾರಿ ಆವಾಜ್ ಕೇಳ್ರಿ ಖಾಲಿ.
So guys, welcome back to my another vlog. ಈ ವ್ಲಾಗ್ ಈಗ ಚಾಲು ಮಾಡೈತಿದೆ ನೋಡ್ರಿ. ಪೂರಾ ಇವತ್ತು ಸಾಯಂಕಾಲ 5-6 ಗಂಟೆ ಆಗ್ತಾ ಇದೆ. ಇವಾಗ ನಾನು ಈ ವ್ಲಾಗ್ ಚಾಲು ಮಾಡತ್ತೀನಿ ನೋಡ್ರಿ. ಬಂದಿದ್ದೇವೆ ಗಾಡಿ ಮೇಲೆ. ಯಾಕೆ ಬಂದಿದ್ದೇವೆ ಈ ಕಡೆ ಅಂದ್ರೆ ನೀವು ನೋಡ್ಬೇಕು, ಇಲ್ಲಿ ಒಬ್ಬ ಸಂಡಸ್ ಕುಂತಾನ್ರಿ ಮನುಷ್ಯ. ಝೂಮ್ ಮಾಡಿ ತೋರಿಸ್ತಾ ನೋಡ್ರಿ. ಅಲ್ಲಿ ಸಂಡಸ್ ಬಂದಿದ್ದೇವೆ, ಅಲ್ಲಿ ಕಾಣತ್ತದ ನೋಡ್ರಿ. ಅವ ಮರಿ ಹೋದು ನಾಕು ಮರಿ ಹೋಗ್ಯಾನ್ರಿ. ಗಾಯ್ಸ್, ಇಲ್ಲೇ ಕುಂತಿನ. ಸೊ ಏನದ ಅಂದ್ರೆ ಸುಮ್ಮನೆ ಜರ ಬಂದನು, ಈಗ ಕಾಲೇಜಿನ ಬಂದನು ಅವ ಬಿ ನಮ್ಮ ತಮ್ಮ. ಅದಕ್ಕೆ ಜರ ಹೊರಗೆ ಹೋಗಿ ಬರಮಂದ್ರು. ಅದಕ್ಕೆ ಈ ವ್ಲಾಗ್ ಈಗ ಚಾಲು ಮಾಡ್ತೀನಿ ನೋಡ್ಬೇಕು. ಇದು ಹೆಂಗದಂದ್ರೆ ಪೂರಾ ರೋಡ್ ಖಾಲಿ ಖಾಲಿ ಅದ ನೋಡ್ರಿ. ಇದು ನಮ್ಮ ರೋಡ್ ಇದು ನೋಡ್ರಿ, ಪೂರಾ ಖಾಲಿ ಖಾಲಿ. ನೋಡಕ್ ಇಂಥ ಟೈಮಿಗೆ ಬರ್ಬೇಕು, ಯಾವಾಗ ಭೀ ಹೇಳ್ತಾ ಇಲ್ಲ ನಾ. ಬರ್ಬೇಕು, ನೋಡ್ಬೇಕು, ಪೂರಾ ಖಾಲಿ ಖಾಲಿ ಅದ. ಇದ್ರ ಪಕ್ಕ ಇದು ಕೆನಲ್ ಅದ ನೋಡ್ರಿ. ನಮ್ಮ ಊರ್ ಕೆನಲ್ದಾಗ ಹೆಂಗಾಗ್ಯದ ಅಂದ್ರೆ ಹುಲ್ಲು ಬೆಳದದ್ರಿ ಪೂರಾ. ನೋಡ್ಬೇಕು, ಪೂರಾ ಹುಲ್ಲು ಅದಲ್ಲ, ಅಷ್ಟೇ ಹುಲ್ಲದ. ಮತ್ ನೋಡ್ರಿ, ಅಲ್ಲಿ ಒಂದು ಊರ್ ಕಾಣತ್ತದ ನಿಮಗ್. ಊರಲ್ಲಕ್ ದೂರ ಇಲ್ರಿ, ನಾ ಝೂಮ್ ಮಾಡಿ ತೋರಿಸ್ತ ನಿಮ್ಗೆ ಕಾಣಿಸ್ತದ ಸನಿ. ಹಾ, ಇವಾಗ ಕಾಣತ್ತದ ನೋಡ್ರಿ. ಈಕ ಅಲ್ಲ ಅದ, ಅದು ಊರದ. ಇಲ್ಲೇ ನಮ್ಮ ಊರು ಅದು ಏಳು ಮನಿ ಚಾಗಪುರ ವಾಡಿ ಅಂತ ಸನ್ನೆ ಅವ ನೋಡ್ರಿ. ಇಲ್ಲೇ ನಾ ಇಲ್ಲಿ ಕುಂತಿದ್ದ. ಮತ್ತೆ ಇಲ್ಲೇ ನಿಮಗೆ ಹನುಮಂದಿರ ಗುಡ್ಡ ತೋರಿಸ್ತ. ನಮ್ಮ ಊರ್ ಬಲ್ಲಿ ನಿಂತ್ರ ಹನುಮಂದಿರ ಬೆಟ್ಟ ಕಾಣ್ತದ. ಅಲ್ಲ ಆಂಜನೇಯ ಪರ್ವತ ಅಂತ ಅದ, ನೀವು ನೋಡಿರ್ಬೇಕು ಎಲ್ಲರಕ್ಕ. ಈಗ ಕಾಣಲ್ ಹೊಂಟದ, ಝೂಮ್ ಮಾಡಿದ್ರೆ ಹೆಂಗ್ ಕಾಣ್ತದ ನೋಡ್ರಿ. ನೋಡ್ರಿ, ನೋಡ್ರಿ, ಎಲ್ಲದ ಐಸ್ ಕೊಲ್ಲ ಅದ ನೋಡ್ರಿ. ಅಲ್ಲಿ ಅಲ್ಲ ಅಲ್ಲ ಅದ ನೋಡ್ರಿ ಆಂಜನೇಯ ಪರ್ವತ. ಒಲ್ಲೋ ನಮ್ ಬೆಳ್ಳ ಕಾಣತ್ತದ ನೋಡ್ರಿ. ಅಲ್ಲೇ ಆಂಜನೇಯನ ಪರ್ವತ ಅಲ್ಲಿದೆ. ಸೊ ಇವಾಗ ಬಂದಿದ್ದೇವೆ ನಾವು ಜಸ್ಟ್. ಹೆಂಗ್ ಕಾಣ್ತಾ ವ್ಲಾಗ್, ಹೆಂಗ್ ಕಾಣತಿದ ಜರ ಅಂತ ಕಮೆಂಟ್ ಮಾಡ್ರಿ. ನೋಡ್ರಿ, ಪೂರಾ ಹೆಂಗಾಗ್ಯದ ಅಂದ್ರೆ ನೋಡ್ರಿ, ಪೂರಾ ಏನಿಲ್ಲ, ಎಲ್ಲ ಸೂರ್ಯ ಇಲ್ಲ, ಬಿಸಿಲಿಲ್ಲ, ಪೂರಾ ತಂಪು ತಂಪು ಗಾಳಿ, ಬಿಸಿಲು ಎಲ್ಲ ತಗೊಳಕ್ ಬಂದಿದ್ಯೋ ಸ್ವಲ್ಪ ಅಷ್ಟೇ. ಒಲ್ಲಿ ನಮ್ಮ ಗಾಡಿ ನಿಂತದ, ನಿಮಗೆಲ್ಲ ಕಾಣತ್ತದ. ಏನದ ಸುಮ್ಮನೆ ಬಂದಿದ್ದೇವ್ರಿ ಓಡಾಡಕ. ಅವಾಗ ಸಂಡಸ್ ಕುಂತ ನಾವು ಬಂದಿದ್ಮೇಲೆ ತೋರಿಸ್ತಾ. ಇಲ್ಲಿ ಎಲ್ಲ ಈಗ ನಮ್ಮ ಊರ ಕಡೆ ಎಲ್ಲ ಬೆಳಿ ಬಂದವ್ರಿ. ಬೆಳಿ ಅಂದ್ರ ರಾಶಿ ಬಂದವು ಅಂದ್ರೆ ನೀವು ಗೊತ್ತಿರ್ಬೇಕು, ಉದ್ದು ಹೆಸರು ಎಲ್ಲ ಏನು ತೊಗರಿ ಬ್ಯಾಳಿ ಅದು ಊಟ ಮಾಡ್ತಿರಲ್ಲ, ಹೊಲ್ದಾಗ ಬೆಳೀತದ ಅದು. ಈಗ ಒಣಗ್ತಿಲ್ಗಿ ಅದು ಎಲ್ಲ ಬ್ಯಾಳಿ ಬರ್ತಿಲ್ಕಿ ಅದಕ್ಕೆ ಮಷಿನ್ಲಿಂದ ಇಲ್ದ್ರ ಕೊಯ್ಲಿಂದ ಕೊಯ್ದು ರಾಶಿ ಮಾಡಿ ಅದಕ್ಕೆ ಏನಂತಾರ ಕಚ್ಚಾ ಪದಾರ್ಥಗಳು ಒಂದ್ ಕಡೆ ಮಾಡ್ತಾರ. ಅವೆಲ್ಲ ಒಮ್ಮೆಲೆ ಇದು ಮಾಡಿ ಇದು ಆಯ್ತದ. ನೀವು ನೋಡ್ಬೇಕು, ಈಗ ಗಾಡಿ ಹೊಂಟದ ಒಂದ್ ಇಕ್ಕ ನೀವು ನೋಡ್ಬೇಕು. ಈಗ ನಾವು ಒಂದು ಗಾಡಿ ಹೊಂಟದ, ಎಲ್ಲ ಫಸ್ಟ್ ಕ್ಲಾಸ್ ಅದ ನೋಡ್ರಿ ನೋಡಕ್. ನೀವು ಲಾಸ್ಟೇ ರೋಡಿನ ಮೇಲೆ ಬಂದ್ರೆ ಹಿಂಗೆ ಯಾವಾಗ ಬಿ ಹೋಯ್ತಾ ಇರ್ಬೇಕು. ಗಾಡಿ ನಡ್ದದ ನಮ್ ಹಿಂದ. ಅವು ಗಾಡಿದವ್ರು ಅಂತವ ನಮ್ಮ ಊರ್ದು ಈ ಪಾರಿ ಏನ್ ಮಾಡತ್ತದಂತ. ಅಲ್ಲಿ ಒಬ್ಬರು ದನ ಮೈಸ್ಲತ್ತಾರ್ರಿ, ಅವ್ರು ಬಿ ನೋಡತ್ತಾರ. ಹೇಳಾಯ್ತು ಯಾಕೋ ಇವ್ ಹಿಂಗ ಫೋನ್ ತಗೊಂಡು ಓಡಾಡತ್ತಾನ ಅಂತ ಅವ್ರಿಗೆ ಬಿ ಒಂದು ಡೌಟ್ ಹೊಂಟದ ತಲ್ಯಾಗ.
ಗೊತ್ತಾಗಲ್ರಿ ಇಲ್ಲಿ ಹಳ್ಳಿ ಕಡೆ ಮಂದಿಗಿನ್ನ. ಫೋನ್ ತಗೋ ತೆಗ್ದು ಯಾವ ವಿಡಿಯೋ ಮಾಡತ್ರ ಭೀ ಒಂದು ತಿಳ್ಕೊತಾರ, ಏನು ಮಾಡತ್ರ ಭೀ ಒಂದು ತಿಳ್ಕೊತಾರ. ಅವ್ರು ನೋಡತ್ತಾರ. ಈಗ ಎರಡು ಮೂರು ಸಲ ನೋಡಿದ್ರಿ. ಇಲ್ಲಿ ನೋಡ್ಬೇಕು ನೀವು, ಅಲ್ಲಿ ದಾನ ಮೈಸ್ಲತ್ತಾರ ನೋಡ್ರಿ. ಈಗ ಅವ್ರು ನೋಡತ್ತಾರ. ನಾ ಹೇಳೈತೆ ಫೋನ್ ತೆಗ್ದ ಅಂದ್ರೆ ಫೋನ್ ತೆಗ್ದಕೊಮ್ಮ ಅವ್ರು ನೋಡತ್ತಾರೆ. ಯಾಕೋ ಕಿಂಗ ಕಿಂಗ್ ಫೋನ್ ತೆಗ್ದಾನಂತ ನೀವು ನೋಡ್ಬೇಕು. ಮತ್ತು ಹಂಗೆ ಜರ್ರ ಮುಂದಕ್ಕೆ ಹೋದ್ರೆ ನಮ್ಮ ಊರ್ದು ನಿಮಗೆ ಗೊತ್ತಿದ್ದಿರ್ಬೇಕು, ಹಳ್ಳ ಬರ್ತದಿಲ್ಲ ಅದ ನೋಡ್ರಿ ಹಳ್ಳ. ಅವತ್ತೇ ತೋರಿಸಿದೆ, ಇದು ಕೆನಲ್ ಅದ. ಕೆನಲ್ ನೋಡ್ಬೇಕು, ಪೂರಾ ಕೆನಲ್ ತುಂಬಾ ಹುಲ್ಲು ಬೆಳೆದೋಗಿ ಅದ್ ನೀರ್ ಬರ್ತಾ ಇದ್ರೆ ಕೆನಲ್ ಎಲ್ಲ ಸಾಫ್ ಇರ್ತಾವ್ರಿ, ಇಲ್ದ್ರ ಹುಲ್ಲು ಬೆಳಿತದ ನೋಡ್ರಿ. ನಮ್ಮ ಅಂಬಾರಿ ನಿಂತದ್ ಯಾವ ಸ್ಟೈಲ್ದಾಗ ನಿಂತದ್ ನೋಡ್ರಿ, ಒಂದ್ ಸಿನಿಮ್ಯಾಟಿಕ್ ಬರ್ತದ ಹಿಂಗೆ. ನೋಡಿದ್ರಿ ಅಂಬಾರಿ ಹಿಂಗಿರ್ತದ. ಮತ್ತೇನದ ಅಂದ್ರೆ ಈ ಕಡೆ ಒಂದು ಕಚ್ಚಾ ರೋಡ್ ಅದ ರೀ ಇದು. ಆ ಊರಿಗೆ ಹೋಗ್ಲಕ್ ಶಾರ್ಟ್ ಕಟ್ ರೋಡ್ ಹುಡುಕ್ತಾರ ಹಳ್ಳಿ ಜನ, ನಿಮಗೆ ಗೊತ್ತಿದ್ದಿರ್ಬೋದು. ಆಲ್ಮೋಸ್ಟ್ ಆಲು ಶಾರ್ಟ್ ಕಟ್ ರೋಡ್ ಅದ, ಇಲ್ಲಿಂದ ಹೋದ್ರೆ ಜಲ್ದಿ ಬರ್ತದ. ಅದೇ ಇದು ರೋಡ್ ಹಿಡಿದ್ರೆ ಹಿಂಗ್ ತಿರುಗಿ ಬರ್ತದ. ಅವ್ರ ಹಂಗ ಹೋಗಲ್ಲ, ಹಿಂಗೆ ಇದೇ ರೋಡ್ ಇಲ್ಲಿಂದ ಹೋಯ್ತಾರ ಊರಿಗೆ. ಯಾಕಂದ್ರೆ ಇಲ್ಲಿಂದ ಥೋಡೆ ಎಣ್ಣೆ ಬಚಾಸ್ತದ, ಶಾರ್ಟ್ ಕಟ್ ಜಲ್ದಿ ಊರ್ ಬರ್ತದ ಅಂತ ಪ್ಲಾನ್ ಮಾಡ್ತಾರ. ಬಟ್ ಮಳೆ ಅದು ಬಂದ್ರೆ ನಡೆಯಲ್ರಿ ಇಲ್ಲಿ, ಶಾರ್ಟ್ ಕಟ್ ಗೀಟ್ ಕಟ್ ನಡೆಯಲ್ಲ. ಮಳೆ ಬಂದ್ರೆ ಶಾರ್ಟ್ ಕಟ್ ಎಲ್ಲ ಬಂದ್ ಆಗೋಯ್ತಾವ. ಏನಿಲ್ದ್ರ ಬಿ ಬ್ಯಾಸ್ಗ್ಯಾಗ ಅದೇ ನಡೀತದ ಇದು ಶಾರ್ಟ್ ಕಟ್. ಅದಿ ಮಳೆ ಬಂದ್ರ ಬಿ ಒಂದೇ ದಿನ ಅಷ್ಟೇ ಕೆಸರು ನಿಂದಿರ್ತದ್ರಿ. ಆಮೇಲಿಂದ ಹಂಗೆ ಗಾಡಿಗಳು ಹೋಯ್ತಾ ಬರ್ತಾ ಇರ್ತಾವ. ನಮ್ಮ ಊರಾಗ ಒಂದು ಏನದ ಅಂದ್ರೆ ಒಂದೇ ಪ್ರಾಬ್ಲಮ್ ಅದ, ನೆಟ್ವರ್ಕ್ ಪ್ರಾಬ್ಲಮ್ ಅದ. ನಿಮಗೆ ಎಲ್ಲ ಹೇಳ್ಬೇಕಂದ್ರ ನೆಟ್ವರ್ಕ್ ಪ್ರಾಬ್ಲಮ್ ಹೆಂಗದ ಅಂದ್ರ, ಟವರ್ ಕಂಬ ಅಲ್ಲಿ ಒಂದೇ ಅದ ನಮ್ಮ ಊರಿಗೆ ನೋಡ್ರಿ ನೀವು, ಇಲ್ಲಿ ಒಂದೇ ಅದ. ಇದು ಯಾವ್ದದನೋ ಮತ್ತು ನಮ್ಗೆ ಅದನ್ನೂ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರ ನೋಡ್ರಿ. ಆ ಟವರ್ ಕಂಬ ಯಾವ್ದದನೋ ಅಂತ ಅದು ಭೀ ಗೊತ್ತಿಲ್ಲ. ಇಲ್ಲ ನಾವು ಮನ್ಯಾಗ ಕುಂತೀವಿ ಅಂದ್ರೆ ಟವರೇ ಬರಲ್ಲ ಮನೆಯವ್ರ. ಒಟ್ಟು ನೆಟ್ವರ್ಕ್ ಎಳೆಯಲ್ಲ, 5G ಇರಲಿ 4G ಇರಲಿ, ಪೂರ ಹೊರಗೆ ಬಂದಿದ್ರ ಮ್ಯಾಲೆ ಎಳಿತದ. ಅವಲ್ಲಿ ನೋಡ್ಬೇಕು ನಮ್ಮ ಊರು ಎಲ್ಲ ಅದ ಅಂದ್ರೆ ಅಲ್ಲಿ ಅದ ನೋಡ್ರಿ, ಅಲ್ಲಿ ಮನೆಗಳು ಕಾಣತ್ತೆ ನಿಮ್ಗೆ. ಅಲ್ಲಿ ನಮ್ಮ ಊರು, ನಮ್ಮ ಊರಾಗ ಒಂದು ಭೀ ಖರೆ ಹೇಳ್ತಾ ಒಂದು ಭೀ ಟವರ್ ಕಂಬನೇ ಇಲ್ಲ. ಇಲ್ಲಿಂದೇ ಬರ್ತದ ನೋಡ್ರಿ ನೆಟ್ವರ್ಕ್. ಎಲ್ಲಿಂದ ಬರ್ತದ ಅಂದ್ರೆ ನಮ್ಮ ಊರಿಗೆ ಇಲ್ಲಿಂದ ಚಳಕಪುರ ವಾಡಿಲೇ ನಮ್ಮ ಊರಿಗೆ ಹ್ಯಾಂಗೆ ಬರ್ತದೆ ಏನಪ್ಪ. ಈಗ ಮತ್ತೆ 5G ಹೋಗಿ 6G ಹೊಂಟದಂತ್ರಿ. ಇವಲ್ಲಿ ಹೊಂಟನ್ ನೋಡ್ರಕ, ಸಂಡಾಸ್ ಮಾಡಿ ನೋಡ್ಬೇಕು ನೀವು, ಎಷ್ಟು ಹೊಂಟನ್ ನೋಡ್ರಿ. ಅವ ಹೋಗ್ಯಾನ ಬಾತ್ರೂಮ್ಗೆ, ಬಾತ್ರೂಮ್ಗೆ ಹೋಗಿ ಹೊಂಟನ್ ನೋಡ್ರಿ ನೀವೆಲ್ಲ. ಇಕ್ಕ ಬಾತ್ರೂಮ್ಗೆ ಹೋಗಿ ಹ್ಯಾಂಗೆ ಹೊಂಟನಂತ. ಈಗ ಕಾಲೇಜ್ಲಿಂದ ಬಂದನ, ಬಂದೆ ಆಯ್ತು ಬರ್ತಿಲ್ಕೆ ಬಾತ್ರೂಮೇ ಹೊಡ್ದನ ಅವ ಗಾಡಿ. ಅವ್ರ ಕಾಲೇಜ್ದಾಗ ಇವತ್ತು ಹೋಳ್ಗೆ ಊಟ ಇತ್ತಂತ್ರಿ, ಹೋಳ್ಗೆ ತುಪ್ಪ ಇಪ್ಪ ಇತ್ತಂತ ಆಯ್ತು ಉಂಡಾನ ಫಸ್ಟ್ ಕ್ಲಾಸ್ ತುಪ್ಪ ಎಲ್ಲ ಉಂಡಾಯ್ತು. ಇಲ್ಲ ಅಣ್ಣವ್ರು ನಡ್ದಾರ ನೋಡ್ರಿ, ಹೋಗಿ ಹುಡುಗರು ಪೂರ ರೈಡರ್ ಆಗ್ಯಾರ ನೋಡ್ರಿ. ಕನ್ನಡ ಹೊಡೆದ್ರ 190 ಸ್ಪೀಡ್ದಾಗ ಗಾಡಿ ನಡ್ದದ.
ಮತ್ ಹೋದ್ರ ಆ ಕಡೆ, ಬಂದ್ರ ಈ ಕಡೆ ಅದ.
ಓಟ್ ಸ್ಪೀಡ್ ಹೋದ್ರ ಅಂದ್ರ ಹೋದ್ರ ಆ ಕಡೆ, ಬಂದ್ರ ಈ ಕಡೆ. ಅಂದ್ರ ಅರ್ಥ ಮಾಡ್ಕೋರ್ ನೀವು, ಅರ್ಥ ಆಯ್ತದ ನಿಮ್ಗೆ ಎಲ್ಲ ಇವೆಲ್ಲ. ಮತ್ ಎಲ್ಲಿ ನೀರಿನ ಬಲ್ಲಿ ಏನ್ ಮಾಡ್ತೀವಿ ಹೋಗಿ?
ಕದ್ರ ಆನಿಕಟ್ಟಿ ಬಲ್ಲಿ.
ಆನಿಕಟ್ಟಿ ಎಲ್ಲದ ಅದು? ಅಲ್ಲಿ ಏನ್ ಮಾಡ್ತಿ? ಇಲ್ಲಿ ಒಲ್ ತೋರಿಸ್ತೇನಂತ್ರಿ ನಮ್ಮೂರ ಆನಿಕಟ್ಟಿ.
ನೀರ್.
ನೋಡ್ಬೇಕಿದ್ರ ರೋಡ್ ಅದ ಐತಿಕ ಬೀಳತನಿಕ ತಕೋ ಫೋನ್ ತಕೋ.
ವಯಸ್ಸಕ್ಕಾಗ ನಡೆದೇವ್ ನೋಡ್ರಿ. ಕೊಲ್ಲಿ ನಮ್ಮ ಊರು ಆನಿಕಟ್ಟಿ ಅಂತ ತೋರಿಸ್ತೇವ್ರಿ. ಎಲ್ಲ ಊರ ಬ್ರಿಡ್ಜ್ ಅದು ಇದು, ನಮ್ಮ ಊರಾಗ ಆನಿಕಟ್ಟ ಅದ ರೀ. ಹ್ಯಾಂಗದ?
ಆನಿಕಟ್ಟಿ ಇಲ್ವೋ, ಆನಿಕಟ್ಟಿ ಅಂತಾರ ಅದಕ್ಕ.
ಆನಿಕಟ್ಟೆ ಅಂತಾರ್ರಿ. ನಾವ್ ಎಲ್ಲ ಊರಾಗ ಬ್ರಿಡ್ಜ್ ಇರ್ತಾವ, ಹಂಗಿರ್ ನಂಬಲ್ ಹಂಗ ಏನಿಲ್ಲ ನೋಡ್ರಿ.
ನಮ್ಮ ಊರ ಬ್ರಿಡ್ಜ್ ಇಲ್ರಿ, ಸಮುದ್ರ ಇಲ್ಲ, ಓನ್ಲಿ ಆನಿಕಟ್ಟಿ ಅಲ್ಲಿ.
ಆನಿಕಟ್ಟಿ ಅದ.
ಅಂದ್ರ ಅಲ್ಲಿ ಒಂದ್ ನೀರ್ ಸಂಗ್ರಹ ಆಯ್ತಾವ್ರಿ. ಹಿಂಗ ಈಗ ಸಂಗ್ರಹ ಅದು ಅಂದ್ರ ಬ್ಯಾಸ್ಗಿ ತನ ಇರ್ಬೇಕಂತ ಅದು ಕಟ್ಟಿಂದ ಅದೇನೋ ಆಲ್ಮೋಸ್ಟ್ ಅದು.
ಮಳೆ ಬಿದ್ದಿಂದು.
ಬಟ್ ಅದು ಬ್ಯಾಸ್ಗಿ ತನ ನೀರೇ ನಿಂದ್ರಲ್ಲ. ಈಗ ಮಳಿ ಬೀಳ್ತದ, ಮಳಿ ಬಿದ್ದು ಒಂದ್ 7-8 ದಿನ ಇರ್ತಾವ ನೀರ್ ಇದ್ರ ಬಿ. 2 ದಿನ ಬಾದ್ ನೀರ್ ಹೋಯ್ತಾವ. ಯಾಕಂದ್ರ ಅದು ಅಲ್ಲಿ ಆಜು ಬಾಜು ಇದ್ದಿಂದ ಹೊಲಗಳಿಗೆ ಬ್ಯಾಲಿಗಳಿಗೆ ನೀರ್ ತೆಕ್ಕೊಲಕಂತ ಕಟ್ಟಿಂದ ಅದ ಅದು ಆಕ್ಚುಲಿ.
ಕರೆಂಟ್ಲಿ
ಹಾ, ಅದು ಬ್ಯಾಸ್ಗಿದ್ ನನ್ರ ಇರಲಿ, ಹಳ್ಳಿ ಕಡೆ ಹಂಗೆ ಇರ್ತದ್ರಿ. ಮತ್ತ್ ಅವ್ರ ಏನ್ ಮಾಡ್ತಾರ ಅಂದ್ರ ಹೊಲ್ದಾಗ ಬೋರ್ವೆಲ್ ಉಡಸ್ತಾರ. ಬೋರ್ವೆಲ್ ಉಡಸ್ ಮತ್ತ್ ಹೊಸ ನೀರ್ ತೆಗಿಲಾಕ ಅವ್ರ ಇದು ಮಾಡ್ತಾರ ನೋಡ್ರಿ. ಈಗ ನಮ್ಮ ಊರ ಆನಿಕಟ್ಟಿ ತೋರಿಸ್ತಾರ ನೋಡ್ರಿ.
ಸೊಗಸಿಕಾಯಿಗ ನಡೆದಿದ್ದೇವ್ ನೋಡ್ರಿ. ಇಲ್ಲಿ ಎಸಲು ಆಡ್ತಿದೇವ್ರಿ ನಾವು. ನೀವು ಆಡ್ ಅಂತ ಕಮೆಂಟ್ ಮಾಡ್ರಿ, ನಾಳೆ ಬಂದು ಎಸಲು ಆಡ್ತೀವಿ ನೋಡ್ರಿ.
ಈಗ ನೋಡ್ರಿ, ನಮ್ಮ ಊರ ಆನಿಕಟ್ಟಿ ಬಂತು ನೋಡ್ರಿ.
ನೀವು ಆಡ್ ಅಂತ್ರಿ ಕಮೆಂಟ್ ಹಾಕ್ದಿರಿ ಅಂದ್ರ ನಾಳೆ ಬಂದ್ ಚಿಡದೆ ಅದ ನೋಡ್ರಿ. ನೋಡ್ರಿ ಇಲ್ಲಿ.
ಈಗ ನೋಡ್ರಿ, ನಮ್ಮ ಊರ ಆನಿಕಟ್ಟಿ ನೋಡ್ರಿ. ಈಗ ಲಾಸ್ಟ್ ಇದೇ ನೋಡ್ರಿ. ಈಗ ಕಾರ್ ನೋಡ್ರಿ ನೋಡ್ರಿ ಈಗ
ಎಲ್ಲ ನಮ್ಮ ಊರ್ ಸಿಟಿ ಅದ ರೀ.
ಸಿಟಿ ಅದ, ಲಾಸ್ಟ್ ಅದ. ಈಗ ನೋಡ್ರಿ, ನಮ್ಮ ಊರ ರಾಶಿ ಬಿ ಆಗ್ಯಾವ.
ರಾಶಿ ಗೀಸಿ ಫಸ್ಟ್ ರಾಶಿ ಈ ಕಡೆ.
ಇಲ್ಲ, ಇಲ್ಲಿ ಫಸ್ಟ್ ಆಗ್ಯದ ನೋಡ್ರಿ. ಆನಿಕಟ್ಟಿ ನೋಡ್ರಿ. ಮೀನ್ ತೋರಿಸ್ಲೇವು ನಿಮ್ಗೆ? ಅದು ಗಿಡ ತೋರಿಸ್, ಅದು ಗಿಡ ತೋರಿಸ್.
ಇದು ಯಾ ಗಿಡ ಅಂತ ನೀವು ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ. ಹಾ, ಆ ಗಿಡ ಕಮೆಂಟ್ ಮಾಡ್ರಿ.
ಈ ನೋಡ್ರಿ. ನಿಮಗೂ ಹೋದ ಇದ್ರ ವಿಡಿಯೋದಾಗ ಬಿ ತೋರ್ಸ್ದ. ಕುಲ್ ಬದದ ನೀರ್ ಇರ್ತಾವ, ಕುಲ್ ಹೋಯ್ತ ನಿಂದ್ರಿ.
ಒಲ್ ಒಲ್.
ನೀರ್ ಹಿಂಗ್ ಬದದ ಆವಾಜ್ ಹೊಂಟಾವ್. ನೋಡ್ದಿರ ಅಂದ್ರೆ ಪರೇಶಾನೆ. ಲಾಸ್ಟ್ ಹಿಂಗ ಬಂದ್ರ ಹಿಂಗ ಅಯ್ಯ ಆನಂದ ಇರ್ತದ ನಮಗ್. ಈಕ ಹಿಂಗ ಹೋಗ್ಬೇಕು ಈಕ ಇಲ್ಲೆಲ್ಲ ನೋಡ್ರಿ, ಹೆಂಗ ಹೆಂಗ ಎಂತ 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 ನೋಡ್ರಿ ಈಕ ಇಲ್ಲೆಲ್ಲ. ಸೊ ನೋಡ್ರಿ ಈಗ ನೋಡ್ರಿ ಅಲ್ಲೆಲ್ಲ ಹೆಂಗ ಹೆಂಗ ಅವ ಯಾಕೋ ಫುಲ್ ನೋಡ್ರಿ. ಗಿಡಗಳು ನೋಡ್ರಿ ಹ್ಯಾಂಗವ ಹ್ಯಾಂಗಿಲ್ಲ ಅಂತ. ಯಾಕೋ ಫುಲ್ ನೋಡ್ರಿ, ಅಲ್ಲಿ ಹ್ಯಾಂಗ ಹರಿಲತ್ತ ನೋಡ್ರಿ. ಅಲ್ಲಿ ನೀರ್ರಿ ಇಲ್ಲಿ ಹಿಂಗ್ ಪಾರ್ಸಲ್ ಆಗಿ ಹಿಂಗ್ ಟ್ಯಾಬ್ ಬೀಳತ್ತಾವ. ಇಲ್ಲಿ ಮೀನಾ ಇರ್ತಾವ್ರಿ, ಮೀನಾ ಎಂಡಿಗಳು ಇರ್ತಾವ, ಅವು ಕಾಣಲು. ಇನ್ನ ಈಗೀಗ ಬಂದವ್ರಿ ಇದ್ರ ಮೀನಾ ಎಂಡಿಗಳು ಈ ಕಡೆ ಮೀನಾ ಇರ್ತಾವ, ಈ ಕಡೆ ತಮ್ಮ ಎಂಡಿಗಳು ಇರ್ತಾವ. ಹಾ, ತೋಲ್ ಭಾರಿ ಭಾರಿ ಇರ್ತಾವ. ಇದ್ದಿರ್ಬೋದು ಆಲ್ಸಮಟ್ ಅಂದ್ರ ಈಗೇ ಫಸ್ಟ್ ಅದ ರೀ, ಹಸ್ರ ಕಮ್ ಕಮ್ ಹೊಂಟವು. ಕಿರ್ಮೆ ಜಾರ್ತಿಲ್ಲ ನಾವು ತೆಳಗೆ ಬೀಳ್ತು. ಎಲ್ಲಿ ಹತ್ತುವೆ ಅನ್ನೋ ಗೊತ್ತಿಲ್ಲ ನೋಡ್ರಿ. ನೋಡ್ರೆ ಹ್ಯಾಂಗವ ಎಲ್ಲ ನಮ್ಮ ನೋಡ್ರಿ. ಮತ್ತಿಕ ಇಲ್ಲಿ ಬಂದೆವು, ಮತ್ತಿಕ ಸಾಲಿ ವ್ಯಾನ್ ಹೊಂಟದ ನೋಡ್ರಿ ಅಕ್ಕ.
ಈಗ ಹೋಯ್ತೀವಿ ಈಗ ಮನೆಗೆ. ಮತ್ತ ಅಲ್ಲೊಂದು ಆನಿ ಕಟ್ಟದ, ಅದು ಮತ್ತೆ ಇದ್ರಸೆ ಹೋಗಡದ.
ಇನ್ನೊಂದು ಆನಿ ಕಟ್ಟಿ ತೋರಿಸ್ತೀವ್ರಿ.
ನಡ್ರಿ.
ನೋಡ್ಬೇಕು ನೀವು.
ಚಲೋ ನಡ್ದಿದೇವ್ ನೋಡ್ರಿ ಈಗ. ಈಗ ಬಿಡ್ತೇವೆ ಈಗ ಫಾರರಿ. ನಮ್ ಫಾರರಿ ಅವಾಜ್ ಕೇಳ್ರಿ ಖಾಲಿ. ನಮ್ ಫಾರರಿ ಅವಾಜ್ ಅದ ನೋಡ್ರಿ ಅದು. ಫಾರರ.
ಇಲ್ಲಿ ಮೀನ್ ಹಿಡಿಯದ ನೋಡ್ರಿ ಈಗ, ಇಲ್ಲಿ ಒಂದ್ ಆನಿ ಕಟ್ಟಿ.
ಇಲ್ಲ ಅವರಿ.
ನೀರು ಸಂಗ್ರಹ.
ಆ ಕಡವ ಕೊಲ್ಲು ಹಿಡಿದೀವಿ ನಾವು.
ನೀನ್ ಮೀನ್ ಎಲ್ಲಿ ಹಿಡ್ದಿದಿ?
ಕೊಲ್ಲು ಹಚ್ಚಿ.
ಎಲ್ಲಿ? ಕೊಲ್ಲಿ, ಕೊಲ್ಲಿ ಮೀನ್ ಹಿಡ್ದಾನ.
ಕೊಲ್ಲಿ ಮೀನ್ ಹಿಡ್ಯಾಕ ತೋರಿಸ್ತಾನ. ಮೀನ್ ಹಿಡ್ದಿನ ಜಾಗ. ಚಲೋ ನಡ್ದಿದೆ ನೋಡ್ರಿ ಅಕ್ಕ. ನಿನಕ್ ಇಲ್ಲೇ ಮೀನ್ ಹಿಡ್ದಿವಿ ನೋಡ್ರಿ ನಾವು.
ಯಾಕಡಿ?
ಈ ಸೈಡ್, ಈ ಸೈಡ್. ಅಕ್ಕ, ನಿಂದ್ರಸ್. ಇದ್ರೊಳಗೆ ಹಿಡ್ದಿದ್ದೇವು ನಾವು ಮೀನ. ಖರೆ ಸಿಕ್ಕಿಲ್ಲ ಅವು, ಒಂದ್ ಬಿ ಹಿಡ್ದಿದ್ದೇವು ಖರೆ. ಅವು ಉಳುಗ್ದುರೇ ಬರ್ತಾವ. ಅವು ಬರಲ್ಲ ರೀ, ಅವಕ್ ತಿಲ್ಲಕ್ ಹಾಕ್ಬೇಕು. ತಿಲ್ಲಕ್ ಅದನ್ನ ಹಾಕಿದ್ರೆ ಬರ್ತಾವ.
ಫೋನ್ ತೆಗಿ ಮತ್ತ ಬರ್ಲು.
ಬರಲ್ಲ ಅವು. ನೀವು ಮತ್ತೆ ಎಂಡಿ ಎಂಡಿ ತೋರಿಸು ಮತ್ತೆ ಮುಂದಿನ ಇದ್ರಿ.
ನಮ್ಮ ಊರ್ ಹಳ್ಳ ನೋಡೋಣ.
ಹಳ್ಳನು ಮಳೆ ಹೊಂಟತ್ರಿ ನೋಡ್ರಿ ಅಕ್ಕ, ಮಳಿ ಮಾಡ ನೋಡ್ರಿ, ಹಂಗಾಗ್ಯದ ನೋಡ್ರಿ ಮಾಡ.
ನೋಡ್ರಕ್ಕ, ಮೋಡ ಬಹಳಷ್ಟು ಮೋಡವಾಗಿದೆ.
ನೋಡ್ರಿ ಅಕ್ಕ, ಹಂಗಾಗ್ಯದ ಮಳೆ ಹೊಂಟತ್ತು. ಇಷ್ಟಂಡು ತೆಗಿರಿ. ಈ ಸೈಡ್ ಕೈ, ಈ ಕಡೆ ನಮ್ಮ ಹಿಂಗ್ ಬ್ರಿಡ್ಜ್ ಅದ. ಇದು ನ್ಯೂ ಸ್ಟೈಲ್ ಬ್ರಿಡ್ಜ್ ಅದ.
ನ್ಯೂ ಸ್ಟೈಲ್ ಅದ್ರಿ ನಮ್ಮ ಊರಾಗ.
ಚಲೋ ಅಕ್ಕ, ಮಳಿ ನಡ್ದು.
ನೋಡ್ರಿ ಮನಿ ಸರ್.
ಅಕ್ಕ, ಬೀಳತ್ತಿ ನೋಡ್ರಿ ನಮ್ಮ ಊರ್ ಕ್ರಾಸ್ಲಿಂದ.
ನೋಡ್ರಿ ಮನಿ ರೈಸ್.
ಸೊ ಮಳಿ ಭಾಳ ಭಾಳ ಹೊಂಟದ್ರಿ. ನಡ್ದಿ ನೋಡ್ರಿ ಕೈ ಕಪ್ಪಿ. ಸಣ್ಣ ಪಿರಿನೇ ಇರ್ತದ ನಮ್ಮ ಕಡೆ. ಮಾಡ ನೋಡ್ರಿ ನೀವು, ಖಾಲಿ ಮಾಡ ನೋಡ್ರಿ. ಏನ್ರ ಊರ್ ಹರ್ಕೊಂಡ್ ಹೋಗಪ್ಲೆ ಮಾಡ ಆಗ್ಯದ ಖರೆ ಮಳಿ ಬೀಳಲ್ರಿ. ಹನಿ ಹನಿ ಬೀಳತ್ತದ ಮತ್ತ್ ಹೋಯ್ತದ. ಅಂದ್ರ ಮಾಡ ನೋಡಿದ್ರ ಊರ್ ಹರ್ಕೊಂಡ್ ಹೋಯ್ತದೇನೋ ಅಂತ ಹಂಗೆ ಬೀಳತ್ತದ. ನೋಡ್ರಿ ನಮ್ಮ ಊರ್ ನೋಡ್ರಿ, ನಾವು ಹುಟ್ಟಿ ಬೆಳೆದಿಂದ ಊರ್ ಅದ ನೋಡ್ರಿ ಇದು. ಸಣ್ಣ ಪಿರ್ರಿ ಅಂತ ಓಡಿಸು ಮಳೆ ಹೊಂಟದ ನೋಡ್ರಿ. ನಮ್ಮ ಊರ್ ಹೆಂಗ ಹೆಂಗ ಅವ ನೋಡ್ರಿ. ಒಂದ್ ಕಡೆ ಮನಿ ಅವರಿ, ಈ ಸೈಡ್ ಮನಿ ಇಲ್ಲ, ಈ ಸೈಡ್ ಮಳೆ ಅವರಿ, ಮನಿ ಅದರಿ. ಮಳಿ ಹೊಂಟದಿಕ್ಕ ದಬ್ಬಾಸಿ. ಏನ್ ತೊಯಲ್ಲ ಅಡಿ. ಈಗ ಇಲ್ಲಿ ನೋಡ್ರಿ ಮನಿ ಎಲ್ಲ.
ಸೊ ಬಂದೇವ್ರಿ ಮತ್ತು.
ಸೊ ಗೈಸ್, ಮಳೆ ಮೈ ತೋಯಿಸ್ಕೊಡಿದೆವು. ತೋಡ್ ತೋಡೆ ಮೈ ಮಳೆ ಒಂಟಿ ತನೇನಿ ಮನೆಗೆ ಬಂದಿದ್ದೇವು ನೋಡ್ರಿ. ಈಗ ಗಾಡಿ ಹಚ್ಚಿದೇವು ಅಲ್ಲಿ ನೋಡ್ಬೇಕು. ಈಗ ಮನೆಗೆ ಬಂದಿದ್ದೇವು ಈಗ ಜಸ್ಟ್. ಇಲ್ಲಿ ನಿಂತ ನೋಡ್ರವ. ಆಯ್ತು, ಮತ್ತು ಮುಂದೆ ಏನಾಯ್ತದ ಅಂತ ಮತ್ತು ಮುಂದಿನ ಮುಂದೆ ನೋಡಾರಿ. ಬಾ ಯಾವ್ದ ಗೇಮ್ ಗೇಮ್ ಆಡತ್ತಾನ ನೋಡ್ರಿ.
ಗುಲ್ಬರ್ಗ ಟು ಅಕ್ಕಡ.
ಇಕ್ಕ ನೋಡ್ರಿ, ಯಾವುದು ಗುಲ್ಬರ್ಗ ಟು ಅಳಿಕೇಡ.
ವಾಯ ಹೊಡಿತೋ.
ನೋಡ್ರಿ, ಇದು ಕರ್ನಾಟಕ ಬಸ್ ಅದ. ನೋಡ್ರಿ, ತೋರು.
ತೆಗಿ ನೋಡ್ರಿ.
ಅದ ನೋಡ್ರಿ, ಈಶಾನ್ಯ ಕರ್ನಾಟಕ ಸಾರಿಗೆ. ಕರೆಕ್ಟ್ ಅಂದ್ರೆ ನೋಡಿ, ಕರ್ನಾಟಕ ಬಸ್ ಗೇಮ್ ಆಡತನ. ಎಲ್ಲಿ ಏನತ್ರ ಅದು? ಏ ಇದು ಅಂತ ಚಾಕ್ಲೇಟ್ ಕೊಟ್ಟಿದೆ ಮಮ್ಮಿ, ಡೂಪ್ಲಿಕೇಟ್. ಇದ್ರ ಒಳಗೆ ಚಾಕ್ಲೇಟ್ ಕೊಟ್ರಿ. ಈ ಚಾಕ್ಲೇಟ್ದಾಗ ಕವರೇ ಅದ ಇದು. ಚಾಕ್ಲೇಟ್ ಕೊಟ್ಟಿಲ್ಲ, ಕವರ್ ಕೊಟ್ರ. ಕವರ್ದ ಚಾಕ್ಲೇಟೇ ಇಲ್ಲ ಅಂತ. ಕಾಫಿ ಚಾಕ್ಲೇಟ್ ಅಂತೀವಿ ಜರ ಬ್ರ್ಯಾಂಡೆಡ್ ಅಂತ. ಅಷ್ಟಂತ ಹಂಗೆ ಹಲ್ನೈತಾವ್ರಿ ಇಂಥವು ತಿಂದ್ರ. ಮತ್ತು ನಮಗೆ ಅಲ್ಲಿ ಬ್ಯಾನಿ ತಬಾಯ್ತು. ಮತ್ತು ಲೈಟ್ ಹೋಗ್ಯದ. ಇಲ್ಲೊಂದು ಇದೊಂದು ಪ್ರಾಬ್ಲಮ್ ಇರ್ತದೆ ನಮಗೆ. ಯಾವಾಗ ಯಾವಾಗ ಲೈಟ್ ಹೋಯ್ತದ ನಮ್ಮ ಮನ್ಯಾಗ. ಹಿಂಗೆ ಏನ್ರ ಮಾಡ್ರ ಅಂದ್ರೆ ಲೈಟೇ ಹೋಯ್ತದ. ಹಿಂಗೆ ಪೆಕಿಗೊಮ್ ಈಗ ಭೀ ಏನ್ರ ಒಂದು ಮಾಡ್ರ ಅಂದ್ರೆ ಲೈಟ್ ಹೋಗ್ಯದ ನೋಡ್ರಿ ಈಗ ಪೂರ. ಏನು
ಏನ್ ತರ್ಲತ್ತಾಳ ದಿನ?
ಮನೆಗಿನ ರೊಕ್ಕ ಒಯ್ಯೋದು ಚಂದ ಮಾಡತ್ತೀರ ಆಟ.
ನಿಮ್ಮ ಪಪ್ಪ ಕೊಡ್ಲತ್ತಾರ ನಾವು.
ಯಾವಾಗ ಹೋಗೋದು ಕರ್ಕಿನ 50 ರೂಪಾಯಿ ಆಗೋದು.
ಇದು ಏನದ?
ನಿನ್ನೆ ತಂದಿಲ್ಲ.
ಕಟ್ಟ ಮಿಟ್ಟ. ಇವು ಚಂದ ಇರ್ತವೆ.
ಚಂದದ.
ಚಾಕ್ಲೇಟ್ ತಿಂದಿನ ಮೇಲೆ ಕೊಟ್ಟಿದ್ದೀನಿ, ಮತ್ತೇನು ಹೇಳತ್ತಿದ? ಅವಾಗ ಅವಾಗೆ ಕೊಟ್ರ ನಾ ತಿಂತೀಯ.
ಏನು?
50 ರೂಪಾಯಿ ಕೊಟ್ಬಿಡು, ಮತ್ತೆ ತನ್ನಿ ತಂದು 10 ರೂಪಾಯಿ ಊಟ.
ಕಟ್ಟ ಮಿಟ್ಟ ಅವರಿ ಇವು ಹೆಂಗೆ ಇರ್ತಾವ.
ಮಸ್ತ.
ಕಟ್ಟ ಮಿಟ್ಟ ತಿಲ್ಲತ್ತಿ.
ಈ ತರ.
ಇಲ್ಲಿ ನಾ ತಂದಿದ್ದೇನೆ, ಇಲ್ಲಿ ತಂದಿದ್ದಾನೆ, ಮುಗ್ನೂರ್ದಾಗ ತಂದಿದ್ದಾನೆ.
ಮುಗ್ನೂರ್ದಾಗ ತರ್ತೇನೆ.
ಇಲ್ಲ, ತಂದಿದ್ದಿ ನಾನ್ ನಾಗ್ಪುರ್ಕ್ ಹೋದಾಗ ತಂದು ಕೊಟ್ಟಿದ್ದಿ.
ಅದೇ ಮಾಮ ಮುಗ್ನೂರ್ದಾಗ ತಂದು ಕೊಡ್ತೀನಿ.
ಮುಗ್ನೂರ್ದಾಗ ಭೀ ಮುಗ್ನೂರ್ಕ ಅವು ತಿಂತಿಳ.
ಹ್ಮ್.
ಇವು ಐತಿದ ಅಂದಪ್ಲೆ ಕರೆಕ್ಟ್.
ಹ್ಮ್. ಈ
ನಾ ತಿಂದ, ನಾ ತಿಂದಿಲ್ಲ.
ಒಳಗ ಚಾಕ್ಲೇಟ್ ಅದ.
ಆಕೆ ತಿನ್ಬಲ್ಲ ಅಂದ್ರೆ ತಿನ್ಬಲ್ಲ.
ಚಾಕ್ಲೇಟ್ ಸರಿನೇ ಇದೆ ಉಡಿಲತ್ತಿದ ಹುಳಿ ಹುಳಿ ಸೈ ಸೈ. ಮಿಕ್ಸ್ ಆರಂಭಿಸಿ.
ಈ ಕೈಯಿಂದ ಈ ಬಾಯಿಗೆ ಸೇರಿಸಿ.
ಈ ಕೈಯಿಂದ ಈ ಖಾರ ಜೊತೆ ಈ ಚಾಕ್ಲೇಟ್ ಸೇರಿಸಿ.
ನೋಡ್ರಿ ಕಾ. ಹಂಗೆ.
ಒಂದಿನ ಹಿಂಗೆ ಕಾಯಿ ಬೀಜ ಇದು ಅದು ಬಿಟ್ಟಕ್ಕಿದ ನಾ. ಕಾಯಿ ಬೀಜ ಬಿಟ್ಟಕ್ಕಿದ.
ಚಾಕ್ಲೇಟ್ ಬಿ ರುಚಿ ತಿಳಿಯಲ್ದು, ಇದ್ದದ್ದು ಬಿ ತಿಳಿಯಲ್ದು. ಸೈ ಅಂತಿಲ್ಲತ್ತಿದ ಅದು ರುಚಿ ಹೋಯ್ತು. ಈಗ ಮತ್ತೆ ಇದು ಖಾರದಕ್ಕೆ ಬಂದಿದ ನಾಯಿ ಬಂದದ್ ನೋಡ್ರಿ ಈಗ ನಮ್ಮ ಮನೆ ಬಲ್. ಕೆಟ್ಟ ಕಣ್ಣಾಗ್ಯದ ಇದು. ಲಾಸ್ಟ್ ನೀವು ನೋಡ್ರಿ ಕವಲ್ ಕಾಣುತ್ತೆ.
ಜಗಳ ಆಡ್ಕೊಟ್ ಬಂದು ಮನೆಗೆ ಐತಿ.
ಜಗಳ ಆಡ್ಕೊತ ಬರ್ತಾವ ನಾಯಿಗಳು, ಮನೆಗೆ ಹೇತೋಯ್ತದ. ಅಂದ್ರೆ ನಮ್ಮ ಮನೆಗೆ ಇಲ್ರಿ, ಮಂದಿ ಮನೆ, ಬ್ಯಾರ ಮನೆಗೆ ಹೋಯ್ತಾವ ಒಂದ್ ಜಗಳ ಆಡ್ಕೋತ ಎರಡು ನಾಯಿಗಳು.
ಆ ಕರಿಮ್ಯಾನ್ ಕರಿಮ್ಯಾರ ಮನೆ ಹೋಗ್ಯದ, ನಾಲ್ಕು ನಾಯಿ ಆಗ್ಯಾವಂತ.
ರಾಣಿ ಮನ್ಯಾಗ ಇರ್ತದ.
ಜಗಳಾಡ್ಕೊತ ಹೋಗಾರ ಮನೆಗೆ ಹೇತ್ ಹೋಗ್ಯಾವಂತ.
ನೋಡ್ರಿ.
ರೇಣುಕನ್ ಮನೆ.
ಜಗಳ ಆಡ್ಕೊತ ಹೋಯ್ತಾವ್ರಿ ನಾಯಿಗಳು.
ನಾಲ್ಕೈದು ಆಗ್ಯಾವಂತ, ಜಗಳ ಆಡ್ಕೊತ ಹೋಗ್ಯಾವಂತ. ಆಕಿನ್ ಮಗ ಬಂದಿಲ್ಲ.
ಜಗಳ ಆಡ್ಕೊತ ಹೋಗಿ ಮನೆಗೆ ಹೋಗಿ ಏತಾವಂತ
ಮನೆಗೆ ಹೋಗಿ ಹೇತಾವಂತಂದ್ ಹೇಳತ್ತೀನಿ, ಟರ್ಕ್ ಅಂತ ಹೇತಾವಂತ.
ಅಂತದಾಯ್ತದ ಹಳ್ಳಿ ಮ್ಯಾಲ. ಸೊ ಏನಾಗ್ಯದ?
ನಾನು
ಪೇಡ ತಿಲ್ಲತ್ತನ್ ನೋಡ್ರಿ ಇವ.
ಈಗ
ಪೇಡ ಪೇಡ ಒತ್ಲತ್ತನ್ ಈಗ ತಂದ್ಯಾರ ಏನಂತ ಪಪ್ಪರು. ಯಪ್ಪು, ಇದು ಎಲ್ಲಿ ತಂದಿರಿ
ಮತ್ತೆ ಆ ಫೋನ್ ಹಚ್ಚಿದೆ ಅಂತ ಮತ್ತೆ ಎಲ್ಲ ಇದ್ರೆ ಏನು ಹೋಗಿಲ್ಲ
ಅಂದ? ಪೇಡ ಎಲ್ಲಿಂದವ?
ಚಂದಿಲ್ಲ.
ಭಾರಿ.
ಪಪ್ಪ, ನನ್ ಕಿವಿನ ಅಂದ್ರು
ಹಾ.
ಗೇಮ್ ಮಾರ.
ಆ ಸುಧಾಕರ್ ಗೌಡ್ರ ಬಲ್ ಗೋಲಿ ತಕೋ.
ಅವನಿಗೆ ಫೋನ್ ಹೋದ್ರ ಮಾತ್ರ ಏನಾಗದು. ಫೋನ್ ನೋಂದ್ರ ಆಯ್ತು, ಬ್ಯಾನರ್ ಬರ್ತದ, ಓದ್ಕೊ ಬರ್ಕೊ ಅಂದ್ರ ಆಯ್ತು, ಅದನ್ನ ಆಯ್ತು, ಇದನ್ನ ಆಯ್ತು, ಅದಿಲ್ಲ ಇದಿಲ್ಲ.
ಏನಾಗಲ್ರಿ ಅವನಿಗೆ. ಅವ ನೋಡ್ರಿ, ಅವ ಹ್ಯಾಂಗನ ಮನುಷ್ಯ ಯಾಕೋ. ಓದ್ಕೋ ಬರ್ಕೋ ಅಂದೇವು ಅಂದ್ರ ಆಯ್ತು, ಅವ್ನ ಕಿವಿನ ಐತದ, ಅವನಿಗೆ ಎಲ್ಲ ಹೊಸ ಹೊಸ ಬ್ಯಾನಿ ರೆಡಿ ಆಯ್ತವ. ಭಾರಿ ಅವ ನೋಡ್ರಿ ಇವು ಪೇಡ ಯಾವವನು.
ಏ ಬಿ.
ಹಾ,
ಅಂಬೇಡ್ಕರ್ ಜನ ಹೊಂಟೋದ್ರಿಂದ.
ನೀ ಯಾಕೆ ಹೊಂಟಿರಿ?
ಸುಮ್ಮನೆ ಮಾತಾಡ್ತಾರೆ.
ತಿಲ್ಲಕ ಹೆಂಗ್ ಕೊಡ್ತಿ?
ತರಸು.
ನೀವು ಸುಮ್ಮ ಕೂಡ ಮಾತು ಮಾತಾಡ್ರಿ ಮಾತು.
ಹಂಗ.
ಪೇಡ ಭಾರಿ ಬಾ. ಹೆಂಗ?
ಬರ್ಫಿ ಅಲ್ಲ.
ಬರ್ಫಿ. ಲಾಸ್ಟ್ ಯಾವ ನೋಡ್ರಿ.
ಪಪ್ಪ, ನಾಳೆ ಬಿ ಫೋನ್ ಟಿವಿ ವೈ.
ನಾನು ಹಾಕ್ತಾರೆ.
ಟಿವಿ ಯಾಕಡಿ?
ವೈ ನಾಳೆ.
ಯಾಕಡಿ ಬಿಟ್ಟ ಅಂದ ಅವ ಪೇಡ. ಮಮ್ಮಿ, ಅವ ಪೇಡ ತರ್ಲಾಕ ನಡ್ದ ನೋಡ್ರಿ, ಅಕ್ಕ ತಗೊಳ್ಳಿ.
ನಂಗೆ ಒಂದು ಬೇಕು.
ಪಪ್ಪ, 5 ರೂಪಾಯಿ.
ಸುಧಾಕರ್ ಬಲ್ ತಕೋ
ಆಮೇಲೆ ರೊಕ್ಕ ಅನ್ಕೋತಾನ ತಾನೇ.
ಎಷ್ಟು ಕೊಂದವ ಇವು?
5 ರೂಪಾಯಿಗೊಂದು.
5.
5. ಅದಕ್ಕೆ ರುಚಿ ಬಿ ಅವ ಜರ. ನಾ ಬಿ ಲತ್ತಿದಾರೆ ಇವು 2 ರೂಪಾಯಿಗೆ ಬಿ ಈಟು ಕ್ವಾಲಿಟಿ ಪೇಡ ಬಂಟವ ಅಲ್ಲತ್ತಿದನ.
2 ರೂಪಾಯಿಗೆ ಅನ್ಕೊಡ್ತಾರ.
2 ರೂಪಾಯಿ ಯಾವುದೇ ಅಲ್ಲ ಅದು.
ಅದು ಎಲ್ಲತ್ತಿದ ಇವು 5 ರೂಪಾಯಿದಾವ ಅಂತ.
100 ರೂಪಾಯಿ ಭರ್ತಿ ಮಾಡಿದೆವು.
ಪೇಡ ಭಾರಿ ಅವ. ಅವತ್ತನ ಕುಂತಿದ್ದ ವಿಡಿಯೋ ಮಾಡ್ದ ಜರ ಕುಂತ. ಹೋಗ್ ಸಾಲಿ ರೈಟ್ ನಡ್ದಾನ ನೋಡ್ರಿ ಕ. ಹೋಗ್ ಬ್ಯಾಗ ಕುಡಿ ಹೋಗ್ಗ ನೋಡ್ರಿ. ಹೋಗ್ ನಡ್ದಾನ ನೋಡ್ರಿ ಅವ ಪೇಡತ್ತಲ್ಲ. ಹೋಗ್. ಹಾಕೋ ಹಾಕೋ ನಡ್ದಿ ಹೋಗ್ ಹೋಗ್ ಬರ್ಬೇಡಿ. ಹೋದನ್ರಿ ಅವ ಬ್ಯಾಗ್ ಹಾಕೊಡ್ ಪೇಡತ್ತ ಬ್ಯಾಗ್ ಬಲ್ಲಿ ಇಕ್ತಾನೀಗ. ಅಲ್ಲಿ ಮನಿ ಬಲ್ಲು ಅಂತ ಇಲ್ಲಿ ಇಕ್ತಾನ. ಇಟ್ಟಿ ಹೋಗಿ ದುಕಾನ್ಕ್ ಹೋಗಿ ಬರ್ತಾನ. ಲಾಸ್ಟ್ ಪೇಡ ಚಂದ ಅವ, ಪೇಡ ತಿನ್ಬೇಕು ಯಾವ ಬಿ ಇಂಥ ದುಕಾನ್ದಾಗ ಬಂದಿನು. ಸೊ ಗೈಸ್, ಊಟ ಎಲ್ಲ ಆಗ್ಯದ ಈಗ ಜಸ್ಟ್. ಈಗ ಎಲ್ಲ ಆಗ್ಯದ, ಎಲ್ಲರೂ ಮಂಕೊಡ್ರಿ. ಒಳಗೆ ನೋಡ್ಬೇಕು ನೀವೆಲ್ಲ. ಈಗ ಹಾಸಿಗೆ ಬಿದ್ದಾವ ಜಸ್ಟ್. ಈಗ ಇಲ್ಲಿ ಬಿ ನಮ್ದು ಬಿ ಬೀಳ್ತದ. ಈಗ ಏನದ ಅಂದ್ರೆ ಈಗ ಎಡಿಟ್ ಮಾಡದ ಸ್ವಲ್ಪ. ಇವತ್ತಿನ ವ್ಲಾಗಿಗೆ ಎಡಿಟ್ ಮಾಡ್ತೀವಿ. ಇವತ್ತು ಎಲ್ಲ ಓಡಾಡಕ್ಕೆ ಹೋಗಿದ್ದೇವು, ತೋರಿಸಿದೆವು ನಮ್ಮೂರ್ದು, ನಿಮ್ಗೆ ಆನಿ ಕಟ್ಟಿ ತೋರಿಸಿದೆವು, ಎಲ್ಲ ತೋರಿಸಿದೆವು. ಈ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಮತ್ತು ಇಂಥವೇ ಡೈಲಿ ವೀಡಿಯೋಸ್ ಬೇಕಾದ್ರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಡೈಲಿ ವೀಡಿಯೋ ಬರ್ತಾವೆ, ಸಿಗ್ತಾವೆ, ಎಂಜಾಯ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವೀಡಿಯೋದಾಗ. ಅಲ್ಲಿ ತನಕ ಎಲ್ಲರೂ ಚಂದಿರಿ. Good bye.